ವಿಜೇಂದ್ರ ಡಿಕೆಶಿಯನ್ನ ಅಮಿತ್ ಶಾಗೆ ಭೇಟಿ ಮಾಡಿಸಿದ್ರು. ಬಿವೈ ವಿಜಯೇಂದ್ರ ಡಿಸಿಎಂ ಆಗಬೇಕು ಅಂತಿದ್ರು. ಅದಕ್ಕೆ ಅಮಿತ್ ಶಾ ಬಳಿ ಡಿಕೆಶಿಯನ್ನ ಕರೆದುಕೊಂಡು ಹೋಗಿದ್ರು. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ ಬೇಡಿಕೆಯನ್ನು ಅಮಿತ್ ಶಾ ರಿಜೆಕ್ಟ್ ಮಾಡಿಸಿದ್ರು. ಡಿಕೆಶಿ ಡಿನ್ನರ್ ಮೀಟಿಂಗ್ ಬಹಳ ಜೋರಾಗಿ ನಡೆಸಿದ್ದಾರೆ. 19ನೇ ತಾರೀಕಿನ ಬಳಿಕ ಎಲ್ಲ ಗೊತ್ತಾಗುತ್ತೆ. ಡಿಸಿಎಂ dk shivakumar ಶಾಸಕರ ಮತಯಾಚನೆ ಮಾಡ್ತಾ ಇದ್ದಾರೆ. ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿರುವಂತಹ ಸ್ಫೋಟಕ ಹೇಳಿಕೆಯಾಗಿದೆ. ನೋಡಿ, ಯತ್ನಾಳ್ ಬಿಜೆಪಿಲಿ ಇಲ್ಲದೆ ಇರ್ಬೋದು, ಆದರೆ ಅವರು ಸಿಡಿಸುವಂಥ ಒಂದು ಬಾಂಬ್ ಇದೆ ಅಲ್ವಾ, ಅದು ಕೆಲವೊಂದು ಸರಿ ಸತ್ಯ ಆದಂಥ ಉದಾಹರಣೆಗಳಿದ್ದಾವೆ, ಕೆಲವೊಂದು ಸರಿ ಸುಳ್ಳಾಗಿದ್ದಾವೆ. ಏನು ಯತ್ನಾಳ್ ಹೇಳುವಂಥ ಎಲ್ಲ ಮಾತುಗಳು ಸತ್ಯನೇ ಅಂತ ಹೇಳೋಕ್ಕಾಗಲ್ಲ, ಇರ್ಬೋದು. ಯಾಕಂತ ಹೇಳಿದ್ರೆ ಅವ್ರಿಗೂ ಅವ್ರದ್ದೇ ಆದಂಥ ಸೋರ್ಸ್ಗಳಿರ್ತಾವೆ. ಯಾಕಂದರೆ ಅದಕ್ಕೆ ಪೂರಕವಾಗಿ ಇಶಾ ಫೌಂಡೇಶನ್ ಏನಿದೆ, ಜಗದ್ಗುರುಗಳು ಅವ್ರ ಜೊತೆಗೆ ಸ್ಟೇಜನ್ನು ಹಂಚ್ಕೊಳ್ತಾರೆ dk shivakumar. ಅವತ್ತು ಅಮಿತ್ ಶಾ ಕೂಡ ಬಂದಿದ್ದರು ಕೊಯಮತ್ತೂರಿನಲ್ಲಿ. ಹಾಗಾಗಿನೇ ಮತ್ತು ಚೆನ್ನಾಗಿದ್ದಾರೆ dk shivakumar BJP ನಾಯಕರ ಜೊತೆಗೆ, ಆದರೂ ಆಗಿರ್ಬೋದಲ್ವಾ. ಬಟ್ ಯತ್ನಾಳ್ ಅವರ ಹೇಳಿಕೆ ಬೇರೆ ಬೇರೆ ವ್ಯಾಖ್ಯಾನಗಳನ್ನು ಹುಟ್ಟು ಹಾಕಿದೆ.
ವಿಜೇಂದ್ರ ಅವರು ಅಮಿತ್ ಶಾ ಅವ್ರಿಗೆ ಏನು ಲಿಂಕ್ ಸರ್ ಇದನ್ನ?
ಅದು ನೋಡಿ, ಹಿಂದೆ ಒಂದು ಪ್ರಯತ್ನ ಮಾಡಿದ್ರು, ಅದು ವಿಫಲ ಆದ ನಂತರ ಇವತ್ತು ಮೇಲಿನವರು ರಿಜೆಕ್ಟ್ ಮಾಡಿದ ನಂತರ ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಒಂದು ಹೇಳಿಕೆ ಕೊಟ್ಟರು, ಯಾವುದೇ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ನಿಂದ ಬರೋ ಯಾವುದೇ ಗುಂಪಿಗೂ ಭಾರತೀಯ ಜನತಾ ಪಾರ್ಟಿ ಬೆಂಬಲವಾಗಲಿ ಕೂಡಿ ಸರ್ಕಾರ ಆಗಲಿ ಮಾಡೋದಿಲ್ಲ ಅಂತೇಳಿ ಏನು ಪ್ರಹ್ಲಾದ್ ಜೋಶಿ ಅವರು ಹೇಳಿಕೆ ಕೊಟ್ಟರು. ಅದು ಅಮಿತ್ ಶಾ ಅವರ ಒಂದು ಡೈರೆಕ್ಷನ್ ಪ್ರಕಾರ ಅವರು ಕೊಟ್ಟಿದ್ದಾರೆ. ಅದಾದ ಮೇಲೆ BJP ಜೊತೆಗೆ ಯಾವುದೇ ಚರ್ಚೆಗಳು ಮುಂದುವರೆದಿಲ್ಲ. ಈಗ ಅವರಲ್ಲೇ ಹೆಚ್ಚು ಶಾಸಕರನ್ನ ಬೆಂಬಲ ತಗೊಂಡು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ಬೇಕಂತ ಅವ್ರ ಚರ್ಚೆ. ಬಟ್ ದಿಲ್ಲಿಯಲ್ಲಿ ಈಗ ಇದು ನಡೆದಿದ್ದು, ಇದು ಘಟನೆ ನಡೆದಿದ್ದು ಸತ್ಯ.
ಯಾವಾಗ?
ಅದು ಅವಾಗ ನಾನು ಉಚ್ಚಾಟನೆ ಮಾಡಿದ ದಿವಸಗಳಲ್ಲಿ ಅವಾಗೇ ಒಬ್ಬರು ರಾಷ್ಟ್ರೀಯ ನಾಯಕ ನಾನು ಹೇಳಿದೆ, ನಾನು ಉಚ್ಚಾಟನೆ ಮಾಡಿದ್ದು ಅನಿವಾರ್ಯತೆಯಿಂದ ಪಕ್ಷ ಮಾಡಬೇಕಾಯ್ತು, ಯಾಕಂದ್ರೆ ಪ್ರೆಷರ್ ಇತ್ತು ನಮ್ಮ ಮೇಲೆ. ಯತ್ನಾಳ್ BJPಗಿದ್ದರೆ ಈ ಒಂದು ಜಂಟಿ ಪಕ್ಷದ ಏನು ಆಪ್ರೇಷನ್ಗೆ ತೊಂದರೆ ಆಗ್ತದೆ, ಅದಕ್ಕೆ ಆ ಮನುಷ್ಯನ ಹೊರಗಿಟ್ಟರೆ ನಾವು ಒಳ್ಳೇದಾಗ್ತದೆ ಅಂದ್ರೆ ಮ್ಯಾಗಿನವ್ರ ಪಾಪ ಏನೋ ಒಂದು ಆ್ಯಕ್ಷನ್ ಮಾಡ್ಬೇಕಂತ ನಾನು ಉಚ್ಚಾಟನೆ. ವಿಜೇಂದ್ರ ಹೋಲ್ ಏನಾರು ಆಗಬೇಕು, ಮತ್ತು ಉಪಮುಖ್ಯಮಂತ್ರಿ ಆಗಬೇಕು, ಮತ್ತಿಷ್ಟು ತಂದೆಯವರಿದ್ದಾಗ ಲೂಟಿ ಮಾಡಿದ್ದು ಅದನ್ನೇ ಪ್ರಕ್ರಿಯೆ ಮುಂದುವರ್ಸ್ಬೇಕಂತ ಬಿಟ್ಟು ಪಾಪ ಏನು ಅವ್ರು ಹಣ ದುಡ್ಡು ಹೊಡಿದು ಬಿಟ್ಟರೆ ಅವ್ರಿಗೇನು ಎಲ್ಲ ಸುಳ್ಳು. ರೈತ ನಾಯಕನೂ ಅಲ್ಲ, ಯಾವ ಸುಧಾರಕ ನಾಯಕನೂ ಅಲ್ಲ.
ಅಲ್ಲ, ಡೆಲ್ಲಿಲಿ ಭೇಟಿ ಮಾಡಿದ್ರ ವಿಜೇಂದ್ರ DKಶಿ ಅವರು?
ಹಾಂ, ಅವರು ಎಲ್ಲ ಭೇಟಿಯಾಗಿರುತ್ತೆ. ನಮಗೂ ಅಲ್ಲಿ ನೋಡ್ರಿ BJP ಬಲ್ಲ ಮೂಲಗಳೇ ಹೇಳವ್ ನಾನು ಹೇಳಿದ್ಮ್ಯಾಗನೇ ನಾವು ಮಾತಾಡ್ತೀವಿ. ಇದರಲ್ಲಿ ಒಂದು 4-5 ಶಾಸಕರು ಬಂದು.
ನನಗೆ ನಂಬರ್ 1 ಸ್ಥಾನ ಕೊಟ್ಟರೆ ಬಿಜೆಪಿಗೆ ಹೋಗ್ತೀನಿ, ಹಿಂದೆ ಸಾಲಲ್ಲಿ ಕೂರೋದಾದರೆ ಬರಲ್ಲ ಎಂದಿದ್ದೇನೆ. ಬೆಳಗಾವಿಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯಾಧ್ಯಕ್ಷ, ವಿಪಕ್ಷ ನಾಯಕ, ಆಮೇಲೆ CM ಆಗಬೇಕು. ಬಿಜೆಪಿಗೆ ಸುಮ್ಮನೆ ನಾನು ಯಾಕೆ ಹೋಗಲಿ, ಲಾಸ್ಟ್ ಸೀಟಲ್ಲಿ ಕೂತ್ಕೊಳ್ಳೋಕೆ ಹೋಗ್ಲಾ? ಮೊನ್ನೆ ಬಿಜೆಪಿ ಕೆಲ ಶಾಸಕರು ಭೇಟಿ ಮಾಡಿದರು, ನೀವು ಮತ್ತೆ ಪಕ್ಷಕ್ಕೆ ಬರುವಂತ ಕೇಳಿದರು. ನಂಬರ್ 1 ಸ್ಥಾನ ಕೊಟ್ಟರೆ ಹೋಗ್ತೇನೆ ಅಂತ ಹೇಳಿದ್ದೇನೆ. ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೇಳಿಕೆ. ಅಂದರೆ ಈಗ ವಿಜೇಂದ್ರ ಅವ್ರನ್ನ ಕೆಳಗಿಳಿಸಬೇಕು ಅನ್ನುವಂಥ ಉದ್ದೇಶ ಅವ್ರದ್ದು, ಉಚ್ಚಾಟನೆ ಆಗಿದ್ದಾರೆ. ಹೈಕಮಾಂಡ್ ಕೂಡ ಆ ತೀರ್ಮಾನ ಸದ್ಯಕ್ಕೆ ಮಾಡೋಂಗೆ ಕಾಣಿಸ್ತಾ ಇಲ್ಲ. ಇವರು ಹೊಸ ಪಕ್ಷ ಕಟ್ತೀನಿ, JCB party ಮಾಡ್ತೀನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅದು ಕೂಡ ಆಗ್ಲಿಗೆ ಕಾಣಿಸಲ್ಲ. ಜೊತೆಗೆ ಯತ್ನಾಳ್ ಅವ್ರನ್ನ ಹಲವು ಶಾಸಕರು ಭೇಟಿ ಆಗಿರ್ಬೋದು. ಯಾಕಂದರೆ ಅವರು ಪಕ್ಷಕ್ಕೆ ಒಂದು ಹಿಂದೂ ಫೈರ್ ಬ್ರ್ಯಾಂಡು ಸೈದ್ಧಾಂತಿಕವಾಗಿ ನಾವು ನೋಡೋದಾದರೆ. ಆದರೆ ಅವ್ರನ್ನ ಪಕ್ಷಕ್ಕೆ ವಾಪಸ್ ಕರೆಸಿಕೊಳ್ಳುವಂಥ ವೇದಿಕೆ ಇನ್ನೂ BJPಲಿ ಸಿದ್ಧ ಆಗಿರೋ ಥರ ಕಾಣಿಸ್ತಾ ಇಲ್ಲ. ಅವರು ಕರ್ಕೊಂಡ್ರೆ ಮತ್ತೆ ಬೆಂಕಿ ಹೊತ್ಕೊಳ್ಳುತ್ತೆ. ಆಲ್ರೆಡಿ 2 ಬಣಗಳಿದ್ದಾವೆ. ರೆಬಲ್ಸ್ ಟೀಮ್ ಕೂಡ ಬಹಳ ಆಕ್ಟಿವ್ ಆಗಿ ಡೆಲ್ಲಿಗೆಲ್ಲ ಓಡಾಡ್ತಾ ಇದ್ದಾರೆ. ಇವರು ಇಲ್ಲದೇ ಇದ್ದರೂ ಕೂಡ ಪಕ್ಷದಲ್ಲಿ ಅವ್ರನ್ನ ಸೇರಿಸ್ಕೊಂಡು ಸಭೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿ ಮಾಡಿಬಿಡ್ತಾರಾ ಇವ್ರನ್ನ, ರಾಜ್ಯಾಧ್ಯಕ್ಷರು ಮಾಡಿಬಿಡ್ತಾರಾ, ವಿರೋಧ ಪಕ್ಷದ ನಾಯಕರು ಮಾಡಿಬಿಡ್ತಾರಾ ಯತ್ನಾಳ್ ಅವ್ರನ್ನ? ಹೇಳೋಕ್ಕಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಅನಿವಾರ್ಯ ಅಂತ ಬಂದಾಗ ಅಥವಾ ಪಕ್ಷಕ್ಕೆ ಶಕ್ತಿ ಬರುತ್ತೆ ಮುಂದಿನ ದಿನಗಳಲ್ಲಿ ಅಂತ ಅಂದಾಗ ಅಚ್ಚರಿ ಪಡಬೇಕಾಗಿಲ್ಲ, ಮಾಡಿದರೂ ಮಾಡ್ಬೋದು.
ನಾ ಹೇಳಿದೆ, ಸುಮ್ಮನೆ ಒಬ್ಬ MLA ಆಗಿ ಬರ್ಲಿಕ್ಕೆ ಬರೋದಿಲ್ಲ. ನನಗೊಂದು ಇಂಥದಕ್ಕೆ ಪ್ರಾಮಿಸ್ ಮಾಡಿದ್ರೆ ಬರ್ತೀನಿ, ಯಾಕಂದ್ರೆ ಇಲ್ಲ.
ಏನು?
ಏನ್ ಡಿಮ್ಯಾಂಡ್ ಏನ್ ಮಾಡಿದ್ರಿ ಸರ್?
ಪ್ರಾಮಿಸ್ ಡಿಮ್ಯಾಂಡ್ ನಾವು ನಂಬರ್ 1 ಹುದ್ದೆ ಕೊಡ್ಬೇಕು ರಾಜ್ಯದಾಗ ಡಿಮ್ಯಾಂಡ್ ಮಾಡಿ.
CM.
ರಾಜ್ಯಾಧ್ಯಕ್ಷ ಮಾಡಬೇಕು.
CM ಈಗ ಅಧ್ಯಕ್ಷ ಅಥವಾ ವಿರೋಧ ಪಕ್ಷ ನಾಯಕ, ಮುಂದೆ CM. ಇಲ್ಲ ಸುಮ್ಮನೆ ಅಲ್ಲಿ ಹೋಗಿ ಏನು ಕೆಲಸ ಇಲ್ಲ ಬಗ್ಸಿಲ್ಲ, ಸುಮ್ಮನೆ ಮತ್ತೆ ಹಿಂದಿನ ಸೀಟ್ನಾಗ ಕುಂಟ್ರದಾಗ್ಯಾರ, ಕೂತ್ರ ಮುಂದೆ ಕುಂಡ್ರೋದು, ಇಲ್ಕಂದ್ರೆ ಹಿಂಗೆ ಹೋಗಿ JCB party ಮಾಡ್ತಾರೆ. ಅವರು ಶಾಸಕರು ಎಲ್ಲರೂ ಕೂಡಿ ನಾವು.